ನಮಸ್ಕಾರ. ದೆಹಲಿಯಲ್ಲಿ ಇಬ್ಬರು ದೊಡ್ಡ ನಾಯಕರು ಭೇಟಿಯಾದರು. ಇಡೀ ಜಗತ್ತೇ ಉಸಿರು ಬಿಗಿ ಹಿಡಿದು ನೋಡ್ತಿತ್ತು. ಯಾಕೆ? ಯಾಕಂದ್ರೆ ಇದು ಕೇವಲ ಒಂದು ಮಾಮೂಲಿ ಮೀಟಿಂಗ್ ಆಗಿರಲಿಲ್ಲ. ಇದು ನೇರವಾಗಿ ವಾಷಿಂಗ್ಟನ್ಗೆ ಕಳಿಸಿದ ಒಂದು ಸ್ಟ್ರಾಂಗ್ ಸಿಗ್ನಲ್. ಹಾಗಾದ್ರೆ ಭಾರತ ಹಾಗೂ ರಷ್ಯಾ ನಡುವಿನ ಈ ಭೇಟಿಯ ಅಸಲಿ ಕಥೆ ಏನು? ಬನ್ನಿ, ಅದರ ಬಗ್ಗೆನೇ ಇವತ್ತು ನೋಡೋಣ. ಡಿಪ್ಲೊಮಸಿಯಲ್ಲಿ ಒಂದೊಂದು ಚಿಕ್ಕ ವಿಷಯಕ್ಕೂ ದೊಡ್ಡ ಅರ್ಥ ಇರುತ್ತೆ. ಪ್ರಧಾನಿ ಮೋದಿ ಶಿಷ್ಟಾಚಾರವನ್ನೇ ಬದಿಗಿಟ್ಟು ಅಧ್ಯಕ್ಷ ಪುಟಿನ್ರನ್ನ ತಮ್ಮದೇ ಕಾರಲ್ಲಿ ಒಂದು ಖಾಸಗಿ ಡಿನ್ನರ್ಗೆ ಕರ್ಕೊಂಡು ಹೋದ್ರು. ಯೋಚನೆ ಮಾಡಿ, ರಷ್ಯಾದ ಅಧ್ಯಕ್ಷರು ತಮ್ಮದೇ ಹೈ ಸೆಕ್ಯೂರಿಟಿ ಆರ್ಮರ್ಡ್ ಕಾರನ್ನ ಬಿಟ್ಟು ಮೋದಿ ಜೊತೆ ಪ್ರಯಾಣಿಸಿದ್ದು. ಇದು ಕೇವಲ ಪ್ರೋಟೋಕಾಲ್ ಬ್ರೇಕ್ ಮಾಡಿದ್ದಲ್ಲ, ಬದಲಿಗೆ ಆ ಇಬ್ಬರು ನಾಯಕರ ನಡುವೆ ಇರೋ ವೈಯಕ್ತಿಕ ನಂಬಿಕೆ, ಸ್ನೇಹವನ್ನ ಜಗತ್ತಿಗೆ ತೋರಿಸಿದಂತಿತ್ತು. ಆ ಒಂದೇ ಒಂದು ಫೋಟೋ ಇಡೀ ಮೀಟಿಂಗ್ನ ದಿಕ್ಕನ್ನೇ ಬದಲಿಸುವಂತಿತ್ತು. ದೆಹಲಿಯಲ್ಲಿ ಭವ್ಯ ಸ್ವಾಗತ. ಈ ಒಂದು ಸಣ್ಣ ಪರ್ಸನಲ್ ಜೆಸ್ಚರ್ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಅಲೆಗಳನ್ನೇ ಎಬ್ಬಿಸಿದೆ. ಅನ್ಕೊಂಡ ಹಾಗೇನೆ ಈ ಭರ್ಜರಿ ಸ್ವಾಗತ ಇಡೀ ಪ್ರಪಂಚದ ಮಾಧ್ಯಮಗಳ ಗಮನ ಸೆಳೆದಿದೆ. ಆದರೆ ಎಲ್ಲರೂ ಇದನ್ನ ಒಂದೇ ದೃಷ್ಟಿಯಿಂದ ನೋಡ್ತಿದ್ದಾರಾ? ಖಂಡಿತ ಇಲ್ಲ. ಅದರಲ್ಲೂ ಪಶ್ಚಿಮದ ದೇಶಗಳು ಇದನ್ನ ಹೇಗೆ ನೋಡ್ತಿವೆ, ಅದನ್ನ ನೋಡೋಣ. ಹೌದು, ಇದೇ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಭಾರತ ಮತ್ತು ರಷ್ಯಾದ ಈ ಫ್ರೆಂಡ್ಶಿಪ್ಗೆ ವೆಸ್ಟರ್ನ್ ದೇಶಗಳು, ಅದರಲ್ಲೂ ಮುಖ್ಯವಾಗಿ ಅಮೆರಿಕ ಹೇಗೆ ರಿಯಾಕ್ಟ್ ಮಾಡ್ತಿದೆ? ಅವರ ಕಣ್ಣಲ್ಲಿ ಇದು ಬರೀ ಸ್ನೇಹನ ಅಥವಾ ಇದೊಂದು ಚಾಲೆಂಜ್ ಆಗಿ ಕಾಣಿಸ್ತಿದೆಯಾ? ಆನ್ಲೈನ್ನಲ್ಲಿ ನಡೀತಿದೆ ದೊಡ್ಡ ಚರ್ಚೆ. ಸೋಷಿಯಲ್ ಮೀಡಿಯಾದಲ್ಲೇ ಅಲ್ವಾ ಈಗ ಅಭಿಪ್ರಾಯಗಳು ಮೊದಲು ಶುರುವಾಗೋದು? ಸೊ ವೆಸ್ಟರ್ನ್ ದೇಶಗಳಲ್ಲಿ ಈ ಮೀಟಿಂಗ್ ಬಗ್ಗೆ ಯಾವ ರೀತಿ ಮಾತುಕತೆ ನಡೀತಿದೆ ಅಂತ ನೋಡಕ್ಕೆ ನಾವು ಮೊದಲು ಅಲ್ಲೇ ಹೋಗೋಣ. ವೆಸ್ಟರ್ನ್ ಸೋಷಿಯಲ್ ಮೀಡಿಯಾದಲ್ಲಿ ಇಂಡಿಯಾ ಕೊಟ್ಟ ಸ್ವಾಗತದ ಪ್ರತಿಯೊಂದು ಡೀಟೇಲನ್ನ ಕೂಡ ಸ್ಕ್ಯಾನ್ ಮಾಡಲಾಗ್ತಿದೆ. ಪುಟಿನ್ರ ಪೋರ್ಟ್ರೇಟ್ಗಳು, ನಮ್ಮ ಸಾಂಪ್ರದಾಯಿಕ ಆರತಿ ಸ್ವಾಗತ, ಈ ಎಲ್ಲವನ್ನೂ ಪಾಯಿಂಟ್ ಮಾಡಿ ನೋಡಿ, ಉಕ್ರೇನ್ ಯುದ್ಧದ ಮಧ್ಯೆ ಇಂಡಿಯಾ ಒಬ್ಬ ವಿವಾದಾತ್ಮಕ ನಾಯಕನಿಗೆ ಹೀಗೆಲ್ಲ ಗೌರವ ಕೊಡ್ತಿದೆ, ಇದು ಸರೀನಾ ಅನ್ನೋ ಥರದ ಒಂದು ನೆರೇಟಿವ್ ಕ್ರಿಯೇಟ್ ಮಾಡಲಾಗ್ತಿದೆ. ಈ ಚರ್ಚೆಯಲ್ಲಿ ಮೇನ್ ಆಗಿ ಎರಡು ವಾದಗಳು ಕೇಳಿಬರ್ತವೆ. ಒಂದ್ ಕಡೆ ಕೆಲವರು ಯುಕ್ರೇನ್ ಯುದ್ಧದ ಕಾರಣ ಕೊಟ್ಟು ಪುಟಿನ್ ಒಬ್ಬ ವಾರ್ ಕ್ರಿಮಿನಲ್, ಅಂಥವರನ್ನ ಸ್ವಾಗತಿಸಿದ್ದು ಇಂಡಿಯಾ ಮಾಡಿದ್ದು ತಪ್ಪು ಅಂತ ನೇರವಾಗಿ ಟೀಕೆ ಮಾಡ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅಮೆರಿಕದ ಒಳಗಡೆಯಿಂದಲೇ ಇನ್ನೊಂದು ವಾದ ಶುರುವಾಗಿದೆ. ಅವ್ರು ಹೇಳ್ತಿರೋದು ಇದೆಲ್ಲ ಆಗಿದ್ದು ಟ್ರಂಪ್ರಿಂದ. ಅವ್ರು ಇಂಡಿಯಾ ಮೇಲೆ ಹಾಕಿದ್ದ ಆಂಟಿ ಇಂಡಿಯಾ ಪಾಲಿಸಿಗಳು, ವ್ಯಾಪಾರ ಸುಂಕಗಳು, ಇದೆಲ್ಲದರಿಂದಾಗಿಯೇ ಇಂಡಿಯಾ ರಷ್ಯಾ ಕಡೆಗೆ ಹೋಗೋ ಹಾಗಾಯ್ತು ಅಂತ. ಸರಿ, ಸೋಷಿಯಲ್ ಮೀಡಿಯಾದ ಗದ್ದಲದಿಂದ ಸ್ವಲ್ಪ ಹೊರಗೆ ಬರೋಣ. ಈಗ ಟ್ವೀಟ್ಗಳನ್ನ ಬಿಟ್ಟು ನ್ಯೂಸ್ ಚಾನೆಲ್ಗಳ ಕಡೆ ಗಮನ ಕೊಡೋಣ. ಯುರೋಪ್ ಮತ್ತು ಅಮೆರಿಕಾದ ದೊಡ್ಡ ದೊಡ್ಡ ಮೀಡಿಯಾ ಹೌಸ್ಗಳು ಈ ಭೇಟಿಯನ್ನ ಹೇಗೆ ನೋಡ್ತಿವೆ? ಇಲ್ಲಿ ಸ್ವಲ್ಪ ಡೀಪ್ ಆದ ಸ್ಟ್ರಾಟಜಿಕ್ ಚರ್ಚೆಗಳು ನಡೀತಿದೆ. ಒಂದು ಉದಾಹರಣೆ ತಗೊಳ್ಳಿ. ಯುರೋಪ್ನ ಪ್ರಮುಖ ಚಾನೆಲ್ ಫ್ರಾನ್ಸ್ 24 ಅವರು ಈ ಒಂದೇ ಒಂದು ಶೃಂಗಸಭೆಯ ಬಗ್ಗೆ ಬರೋಬ್ಬರಿ 2.5 ಗಂಟೆ, ಹೌದು, 2.5 ಗಂಟೆಗಳ ವಿಶೇಷ ಕಾರ್ಯಕ್ರಮ ಮಾಡಿದರೆ. ಇದು ಬರೀ ನ್ಯೂಸ್ ರಿಪೋರ್ಟ್ ಅಲ್ಲ, ಬದಲಿಗೆ ಆಳವಾದ ವಿಶ್ಲೇಷಣೆ. ಅಂದ್ರೆ ಯುರೋಪ್ ಈ ವಿಷಯವನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅಂತ ಊಹಿಸ್ಬೋದು.
ಇನ್ನು ಅಮೆರಿಕನ್ ಮೀಡಿಯಾ ಕಡೆ ಬಂದ್ರೆ ಅವರ ಅಪ್ರೋಚ್ ಸ್ವಲ್ಪ ಪ್ರಾಕ್ಟಿಕಲ್ ಆಗಿದೆ. ಅವರು ಒಂದ್ ಕಡೆ ಇಂಡಿಯಾ ಹೇಗೆ ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ, ಅದೇ ಸಮಯದಲ್ಲಿ ಪುತಿನ್ ಅವರ ನಡೆಗಳನ್ನು ಕಟುವಾಗಿ ಟೀಕೆ ಮಾಡ್ತಿದ್ದಾರೆ. ಅಂದ್ರೆ ಇದನ್ನ ಬ್ಲ್ಯಾಕ್ ಅಂಡ್ ವೈಟ್ ಆಗಿ ನೋಡದೆ ಜಿಯೋಪಾಲಿಟಿಕ್ಸ್ನ ಕಾಂಪ್ಲೆಕ್ಸಿಟಿಯನ್ನ ಅರ್ಥ ಮಾಡ್ಕೊಂಡು ಅನಲೈಸ್ ಮಾಡ್ತಿದ್ದಾರೆ. ವಾಷಿಂಗ್ಟನ್ಗೆ ಒಂದು ಮೆಸೇಜ್. ಯಾಕೆ ಕೆಲವು ಎಕ್ಸ್ಪರ್ಟ್ಸ್ ಇದನ್ನ ಇಂಡಿಯಾದ ಮಾಸ್ಟರ್ ಸ್ಟ್ರೋಕ್ ಅಂತ ಕರೀತಿದ್ದಾರೆ? ಸರಿ, ಸೋಷಿಯಲ್ ಮೀಡಿಯಾ, ನ್ಯೂಸ್ ರಿಪೋರ್ಟ್ಸ್ಗಳನ್ನ ಬಿಟ್ಟು ಈ ಮೀಟಿಂಗ್ನ ಅಸ್ಲಿ ಸ್ಟ್ರಾಟಜಿಕ್ ಅರ್ಥ ಏನು ಅಂತ ನೋಡೋಣ. ಯಾಕೆಂದ್ರೆ ಕೆಲವು ವೆಸ್ಟರ್ನ್ ಎಕ್ಸ್ಪರ್ಟ್ಸ್ ಪ್ರಕಾರ ಇದು ಬರೀ ಒಂದು ಮೀಟಿಂಗ್ ಅಲ್ಲ, ಇದು ವಾಷಿಂಗ್ಟನ್ಗೆ ಕಳಿಸಿದ ಒಂದು ತುಂಬಾನೇ ಕ್ಲೆವರ್ ಮೆಸೇಜ್. ಹಾಗಾದ್ರೆ ಈ ಜಿಯೋಪಾಲಿಟಿಕ್ಸ್ ಆಟದಲ್ಲಿ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ ಏನರ್ಥ? ಸಿಂಪಲ್. ಅಮೆರಿಕ ಒಂದು ಕಡೆಯಿಂದ ಇಂಡಿಯಾ ಮೇಲೆ ಪ್ರೆಷರ್ ಆಗ್ತಿದೆ. ಆಗ ಇಂಡಿಯಾ ರಷ್ಯಾ ಜೊತೆ ಕೈ ಜೋಡಿಸಿ, ನೋಡಿ, ನಮ್ಮ ಹತ್ರ ಬೇರೆ ಆಪ್ಷನ್ಸ್ಗಳು ಇವೆ, ನಾವು ಕೇವಲ ನಿಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ ವಾಷಿಂಗ್ಟನ್ಗೆ ಒಂದು ಕ್ಲಿಯರ್ ಮೆಸೇಜ್ ಕೊಡ್ತಿದೆ. ಈ ಸ್ಟ್ರಾಟಜಿ ಹಿಂದಿರೋ ಲಾಜಿಕ್ ತುಂಬಾನೇ ಸಿಂಪಲ್, ಆದ್ರೆ powerful. Step 1, America trade tariff ತರದ ವಿಷಯಗಳನ್ನ ಇಟ್ಕೊಂಡು ಇಂಡಿಯಾ ಮೇಲೆ ಪ್ರೆಷರ್ ಹಾಕತ್ತೆ. ಸ್ಟೆಪ್ 2, ಅದಕ್ಕೆ ಉತ್ತರವಾಗಿ ಇಂಡಿಯಾ ತನ್ನ ಹಳೇ ಫ್ರೆಂಡ್ ರಷ್ಯಾವನ್ನ ಕರೆದು ನಾವು ಯಾರಿಗೂ ಕಟ್ಟು ಬಿದ್ದಿಲ್ಲ, ನಾವು ಸ್ವತಂತ್ರ ಅಂತ ತೋರಿಸ್ಕೊಳ್ಳುತ್ತೆ. ಕೊನೆಗೆ ಸ್ಟೆಪ್ 3, ಇದರ ಪರಿಣಾಮ ಏನಾಗುತ್ತೆ ಅಂದ್ರೆ ಚೀನಾವನ್ನ ಎದುರಿಸೋಕೆ ಇಂಡಿಯಾದ ಸಪೋರ್ಟ್ ಬೇಕೇ ಬೇಕು ಅಂತ ಅಮೆರಿಕಕ್ಕೆ ಗೊತ್ತಿದೆ. ಹಾಗಾಗಿ ಇಂಡಿಯಾವನ್ನ ಕಳೆದುಕೊಳ್ಳೋ ಭಯದಲ್ಲಿ ಅದು ತನ್ನ ಪಾಲಿಸಿಗಳನ್ನ ಬದಲಿಸಲೇಬೇಕಾದ ಒತ್ತಡಕ್ಕೆ ಸಿಲುಕುತ್ತೆ. ಇದೊಂಥರ ಸ್ಮಾರ್ಟ್ ಡಿಪ್ಲೊಮ್ಯಾಟಿಕ್ ಮೂವ್. ಹಾಗಾದ್ರೆ ಮುಂದೇನಾಗಬಹುದು? ಈ ಶೃಂಗಸಭೆಯ ಪರಿಣಾಮಗಳು ಇಡೀ ಆಟವನ್ನೇ ಬದಲಿಸಬಹುದು. ಯಾಕಂದ್ರೆ ಈ ಸ್ಟ್ರಾಟಜಿಕ್ ಮಾತುಕತೆಗಳೆಲ್ಲ ಒಂದು ಕಡೆ, ಅಸಲಿ ಆಟ ಶುರು ಆಗೋದು ಈಗ. ಯಾಕಂದ್ರೆ ಈ ಮೀಟಿಂಗ್ನ ರಿಸಲ್ಟ್ ಬರೀ ಮಾತುಕತೆಯಲ್ಲಿಲ್ಲ, ಬದಲಿಗೆ ಸೈನ್ ಆಗ್ಲಿರೋ ಬಿಲಿಯನ್ ಡಾಲರ್ ಡೀಲ್ಗಳಲ್ಲಿದೆ. ಇಲ್ಲಿ ಮಾತಾಡ್ತಿರೋದು ಸಣ್ಣ ಪುಟ್ಟ ಡೀಲ್ಗಳ ಬಗ್ಗೆ ಅಲ್ಲ, ಬಿಲಿಯನ್ ಗಟ್ಲೆ ಡಾಲರ್ಗಳ ವೆಪನ್ಸ್ ಡೀಲ್ಗಳು. ಅಷ್ಟೇ ಅಲ್ಲ, ಯುದ್ಧದಿಂದ ಕಷ್ಟದಲ್ಲಿರೋ ರಷ್ಯಾದ ಎಕಾನಮಿಗೆ ಲೈಫ್ಲೈನ್ ಆಗ್ಬಲ್ಲ ಕಚ್ಚಾ ತೈಲ ಖರೀದಿ ಒಪ್ಪಂದಗಳು. ಒಂದು ವೇಳೆ ಇಂಡಿಯಾ ಈ ಡೀಲ್ಗಳಿಗೆ ಸೈನ್ ಮಾಡಿದ್ರೆ ವೆಸ್ಟರ್ನ್ ದೇಶಗಳು, ಅದರಲ್ಲೂ ಅಮೆರಿಕ ಇದನ್ನು ಸುಮ್ಮನೆ ನೋಡ್ತಾ ಕೂರಕ್ಕಾಗಲ್ಲ. ಅವರು ರಿಯಾಕ್ಟ್ ಮಾಡಲೇಬೇಕು. ಇಂಡಿಯಾದ ಈ ಮೂವ್ ವಾಷಿಂಗ್ಟನ್ಗೆ ದೊಡ್ಡ ತಲೆನೋವಾಗಿದೆ. ಈಗ ಬಾಲ್ ಅಮೆರಿಕದ ಕೋರ್ಟ್ನಲ್ಲಿದೆ. ಅವರು ಏನ್ ಮಾಡ್ತಾರೆ? ಅವರ ಮುಂದಿರೋ ಗೇಮ್ ಚೇಂಜಿಂಗ್ ಆಯ್ಕೆಗಳು ಯಾವುವು?
ವಾಷಿಂಗ್ಟನ್ ಮುಂದೆ ಈಗ ಇರೋದು ಎರಡೇ ದಾರಿ. ಎರಡೂ ಒಂದಕ್ಕೊಂದು ಸಂಪೂರ್ಣ ಆಪೋಸಿಟ್. ಮೊದಲನೇ ದಾರಿ, ಇಂಡಿಯಾವನ್ನ ಶಿಕ್ಷಿಸೋದು. ಅಂದ್ರೆ ಇನ್ನೂ ಜಾಸ್ತಿ ಟ್ರೇಡ್ ಟ್ಯಾರಿಫ್ಗಳನ್ನ ಹಾಕಿ ಮಾತುಕತೆಗಳನ್ನ ಕ್ಯಾನ್ಸಲ್ ಮಾಡಿ ಪ್ರೆಷರ್ ಹಾಕೋದು. ಇನ್ನೊಂದು ದಾರಿ, ಇಂಡಿಯಾ ಕಡೆಗೆ ವಾಲೋದು. ಅಂದ್ರೆ ಇಂಡಿಯಾವನ್ನ ಒಂದು ಪ್ರಮುಖ ಪಾರ್ಟ್ನರ್ ಅಂತ ನೋಡಿ ಟ್ರೇಡ್ ಡೀಲನ್ನ ಬೇಗ ಮುಗಿಸಿ ಹಾಕಿರೋ ಟ್ಯಾರಿಫ್ಗಳನ್ನ ತೆಗೆದುಹಾಕೋದು. ಸೊ ಪನಿಷ್ ಮಾಡೋದಾ ಅಥವಾ ಪಾರ್ಟ್ನರ್ ಆಗಿ ನೋಡೋದಾ? ಇದೇ ಅವರ ಮುಂದಿರೋ ದೊಡ್ಡ ಪ್ರಶ್ನೆ.
ಸೊ ಮುಂದಿನ 24 ಗಂಟೆಗಳು ತುಂಬಾನೇ ಮುಖ್ಯ. ಇದು ಬರೀ ಇಂಡಿಯಾ ರಷ್ಯಾ ಸಂಬಂಧವನ್ನಷ್ಟೇ ಅಲ್ಲ, ಇಂಡಿಯಾ ಅಮೆರಿಕ ಸಂಬಂಧದ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ದೆಹಲಿಯಲ್ಲಿ ನಡೆದ ಒಂದೇ ಒಂದು ಮೀಟಿಂಗ್ ವಾಷಿಂಗ್ಟನ್ನಲ್ಲಿ ದೊಡ್ಡ ಕಂಪನ ಸೃಷ್ಟಿಸಿದೆ. ಈ ಗ್ಲೋಬಲ್ ಚೆಸ್ ಗೇಮ್ನಲ್ಲಿ ಮುಂದಿನ ನಡೆಯಾರದ್ದು? ನೋಡೋಣ ಏನಾಗುತ್ತೆ ಅಂತ.